ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ತೆರೆಯುವುದರ ಮೂಲಕ ಉದ್ಘಾಟನೆಯನ್ನ ಮೇಡಮ್ ಅವರು ನೆರವೇರಿಸ್ತಾ ಇದ್ದಾರೆ.
ನಗರದ ರಂಗಮಂದಿರದಲ್ಲಿ ಹಿಂದೂ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಅಧಿಕಾರಿಗಳ ವಿರುದ್ಧ ಕೂಗಾಡಿದ ಘಟನೆ ಜರುಗಿದೆ. ಹೌದು, ರಾಯಚೂರು ನಗರದ ಪಂಡಿತ್ ಸಿದ್ದರಾಮಯ್ಯ ಹಿಂದೂ ಮಹಿಳಾ ಆಯೋಗದ ಅಧ್ಯಕ್ಷರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೂರುಗಳನ್ನು ಪಡೆಯುತ್ತಿದ್ದರು. ಈ ವೇಳೆ ದೂರಿಗೆ ಸಂಬಂಧಿಸಿದಂತೆ ಇಲಾಖೆಯ ಯಾವುದೇ ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿರಲಿಲ್ಲ. ಈ ವೇಳೆ ಅಧಿಕಾರಿಗಳು ಗೈರಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು ಹೊರಹಾಕಿದರು. ದೂರುದಾರರು ಯಾರೂ ಕೂಡ ನೊಂದುಕೊಳ್ಳುವ ಅವಶ್ಯಕತೆ ಇಲ್ಲ. ನಾನು ಪ್ರತಿ ದೂರನ್ನು ನಿಮ್ಮಿಂದ ಸ್ವೀಕರಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ಎಂದು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ ಘಟನೆ ನಡೆಯಿತು. ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮದ ಮಹಿಳೆಗೆ ಇಬ್ಬರು ಅಂಧ ಮಕ್ಕಳಿದ್ದು ಸಕಲಕರಣೆಗಳು ನೀಡದೆ ಮಕ್ಕಳನ್ನು ನೋಡಿಕೊಳ್ಳಲು ಉದ್ಯೋಗವಿಲ್ಲ, ಉಪಜೀವನಕ್ಕೆ ನಿತ್ಯ ತೊಂದರೆಯಾಗಿದೆ. ಅಂಗನವಾಡಿ ಸಹಾಯಕ ಹುದ್ದೆಗೆ ಅರ್ಜಿ ಹಾಕಿದ್ದು ಅನುಕಂಪ ಆಧಾರದ ಮೇಲೆ ಉದ್ಯೋಗ ನೀಡದೆ ತಿರಸ್ಕರಿಸಿದ್ದಾರೆ ಎಂದು ದೂರಿದರು. ನಿತ್ಯ ಊಟಕ್ಕೆ ತೊಂದರೆಯಾಗಿದ್ದು ಬೇಡಿ ತಿನ್ನುವ ಸ್ಥಿತಿ ಇದೆ. ಇಲಾಖೆಯಡಿ ಯಾವುದಾದರೂ ಉದ್ಯೋಗ ನೀಡಲು ಅಲೆದಾಡುತ್ತಿದ್ದು ಅಧಿಕಾರಿಗಳು ಸ್ಪಂದನೆ ನೀಡುತ್ತಿಲ್ಲವೆಂದು ದೂರಿದರು. ಅಂಧ ಮಕ್ಕಳ ಶಾಲೆಗೆ ಸೇರಿಸಿದರೆ ಕುಟುಂಬ ನೆಪ ಹೇಳಿ ಕಳಿಸುತ್ತಿದ್ದು ಮಕ್ಕಳನ್ನು ನೋಡಿಕೊಳ್ಳುವುದರ ಜೊತೆಗೆ ಕೂಲಿ ಕೆಲಸ ಮಾಡುತ್ತಿದ್ದೇವೆ. ಗ್ರಾಮದಲ್ಲಿ ಯಾವುದಾದರೂ ಉದ್ಯೋಗ ನೀಡಿ ಜೀವನ ನಡೆಸಲು ಅವಕಾಶ ಮಾಡಿಕೊಡಲು ಮನವಿ ಮಾಡಿದರು.
ಬಹಳ ಮುಖ್ಯ. ಚೈಲ್ಡ್ ಫಂಡ್ ಬೆಂಗಳೂರು ಇವರಿಂದ.
ಉಪ್ಪಿನಕಾಯಿ ಬಗೆ ಬಗೆ ಭಕ್ಷ್ಯ, ಹೂರಣದ ಹೋಳಿಗೆ, ಬಯಕೆಯ ತಿನಿಸುಗಳು ಜಯ ಗೌರಿಗೆ ಗೌರಿಗೆ. ಹುಳಿ ಹುಳಿಯ ಮಾವಿನಕಾಯಿ ಚಪ್ಪರಿಸೋ ಉಪ್ಪಿನ.
ते अहमुत्य पशवस्तुजम्भम् पश्यन्ति धीराः प्रचरै समानमर्थमनुष्योदयेत तदा अन्नमपानमाहुः अन्नं मृत्युं समधी प्रजननं प्रजानां मोघमन्नं विन्दते अप्रचेता।
ಎಲ್ಲರಿಗೂ ಸಹಿತ ಪ್ರೀತಿಪೂರ್ವಕವಾದ ಚಪ್ಪಾಳೆ. ಎಲ್ಲರೂ. ಈ ನೋಂದಣಿ ಮಾಡಿ ಕಾರ್ಡನ್ನ ಸ್ಪಾಟ್ ಅಲ್ಲೇ ಪಡೆದುಕೊಂಡಂತಹ ಇಬ್ಬರು ಫಲಾನುಭವಿಗಳು.
ಇಲ್ಲ, CEO ಇಲ್ಲ, SP ಇಲ್ಲ. ಫೋನ್ 3 ದಿನದಿಂದ ನಾನು ರಾಯಚೂರಲ್ಲಿದ್ದೀನಿ. 3 ದಿನದಿಂದ ನಾನು ರಾಯಚೂರಲ್ಲಿದ್ದೀನಿ. ಮೇಡಮ್, ನೀವು ಬಂದಿದ್ದೀರಲ್ವಾ, ನಾನು ಬರಕ್ಕಾಗಲ್ಲ ಮೇಡಮ್ ಅಂತ ಹೇಳಿ ನಾನು ಇಂಥವ್ರನ್ನ ಅರೇಂಜ್ ಮಾಡಿದ್ದೀನಿ ಮೇಡಮ್. ಏನಾದ್ರೂ ಆ ಜಿಲ್ಲಾ ಅಧಿಕಾರಿಗೆ ಸ್ವಲ್ಪ ಬದ್ಧತೆ ಇಲ್ವಾ? ಬೆಳಗ್ಗೆಯಿಂದ 1:30ವರೆಗೂ ಕಾದಿದ್ದೀನಿ ನಾನು. ಈಗ ಬರ್ತಾರೆ, ಆಗ ಬರ್ತಾರೆ, ಫೋನ್ ತಗೊಳ್ತಾರೆ, ಫೋನ್ ಮಾತಾಡ್ತಾರೆ. ಏನ್ ತಿಳ್ಕೊಂಡಿದ್ದೀರಾ ನೀವು ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ?
ಮೇಡಮ್, ತಮ್ಮಂತ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡಿದ್ರೆ ನಮ್ಮಂತ ಸಾಮಾನ್ಯ ವ್ಯಕ್ತಿಗಳ ಪರಿಸ್ಥಿತಿ ಏನಂತ ಆಲೋಚನೆ ಮಾಡ್ತೀವಿ ಮೇಡಮ್?
ಇರೋದಿಲ್ಲ. ಇಡೀ ಜಿಲ್ಲೆಯಿಂದ ಬಂದಿದ್ದಾರೆ. ಅಧಿಕಾರಿಗಳು ಯಾರು ಬರೀ ಒಂದ್ ಲೈನಲ್ಲಿ ಬಂದು ಕುತ್ಕೊಂಡಿದ್ದೀರಾ? ಅರ್ಧದಷ್ಟು ಅಧಿಕಾರಿ, ಇಡೀ ಜಿಲ್ಲೆಯ ಅಧಿಕಾರಿಗಳು ಬಂದು ಕುತ್ಕೊಂಡು ಇವತ್ತು ಸಮಸ್ಯೆ ಡಿಬೇಟ್ ಮಾಡಲಿಲ್ಲ. ನಿಮ್ಮ ಸಮಸ್ಯೆಗಳನ್ನೆಲ್ಲ ತಗೊಳ್ತೀನಿ ನಾನು. ಅವ್ರ ಅಧಿಕಾರಿಗಳು ಬರ್ಲಿ ಬರ್ದೇ ಹೋಗ್ಲಿ, ನಿಮ್ಮ ಸಮಸ್ಯೆಗಳನ್ನು ಎಲ್ಲವನ್ನು ನಾನು ತಗೊಳ್ತೀನಿ. ನಾನು ತಗೊಂಡು ಪ್ರತಿಯೊಂದು ಇಲಾಖೆಗೂ ಬರೀತೀನಿ ನಿಮ್ಮ ಸಮಸ್ಯೆಗಳಿಗೆ.
ಅಧಿಕಾರಿಗಳ ಮೇಲೆ ನಂಬಿಕೆ
ಈಗ.
ಮೇಡಮ್, ಈ ಮಕ್ಕಳಿಗೆ ಒಂದು ಯಾವ್ದಾದ್ರು ಮಾಡಿಕೊಟ್ರೆ ನಾನು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ ಮೇಡಮ್, ನಿಜವಾಗ್ಲೂ ಮೇಡಮ್. ಇಲ್ಲಿಗೆ 3-4 ತಿಂಗಳಾಯ್ತು ಮೇಡಮ್ ಓಡಾಡಕ್ಕೆ, ಯಾವ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಮೇಡಮ್. ಬೆಂಗಳೂರು ಸಮೇತ ಹೋಗಿ ಬಂದೇವೆ ಮೇಡಮ್, ನಮ್ಗೆ ಯಾವುದೇ ರೀತಿ ಇಲ್ಲ ಮೇಡಮ್ ಅಲ್ಲಿ.
ನಮಗೆ ಊಟ ಮಾಡಕ್ಕ ಇಲ್ಲ ಸರ್, ಆ ಥರ.
ಹೊಸಪೇಟೆಯಲ್ಲಿ ಸರ್, DD sir ಅವರು ಬಿಟ್ಟು ಬಂದ್ರು ಮೇಡಮ್. ಅಲ್ಲಿ ಒಂದು ವಾರ ಕೂಡ ಇರಲಿಲ್ಲ ಮೇಡಮ್ ಅಲ್ಲಿ.
ಇವಾಗ DD ಅವರು ಮಾಣಿಕ್ ಪ್ರಭು ಶಾಲೆಗೆ ಕೊಟ್ಟಿದ್ವಿ ಮೇಡಮ್ ಹೋಗಿ. ಈ ಹೆಣ್ಮಕ್ಳಿಗೆ ಬೀದಿ ಆದಷ್ಟು ಸ್ವಲ್ಪ ಗೊತ್ತಾಗಲ್ಲ ಮೇಡಮ್. ಹಂಗಾಗಿ ಅವ್ರ ಶಾಲೆಯಲ್ಲಿ ಸ್ವಲ್ಪ ಇಟ್ಕೊಳ್ರಿ ಮೇಡಮ್. ಅವ್ರ ಮಕ್ಕಳ ಏನೋ ಒಂದು ಕಾರಣ ಹೇಳಿ ಕಳಿಸ್ಬಿಡ್ತಾರೆ ಮೇಡಮ್ ಅವ್ರು. ಒಟ್ಟು ಮಕ್ಕಳು ಮೇಡಮ್, ಇದು ಹೊಸಪೇಟೆಯಲ್ಲಿ ಕೊಟ್ಟಿದ್ವಿ ಮೇಡಮ್, ಬೆಂಗಳೂರಲ್ಲಿ ಕೊಟ್ಟಿದ್ವಿ ಮೇಡಮ್, ರಾಯಚೂರು ಮಾಣಿಕ್ ಪ್ರಭು ಶಾಲೆಯಲ್ಲಿ ಕೊಟ್ಟಿದ್ವಿ ಮೇಡಮ್. ಅಲ್ಲಿಗೆ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಅವ್ರು ಏನೋ ಒಂದು ಪ್ರಾಬ್ಲಮ್ ಹೇಳಿ ಕಳಿಸ್ಬಿಡ್ತಾರೆ ಮೇಡಮ್.
ಆಯ್ತು ಮೇಡಮ್.
4 ತಿಂಗಳ
ಹಿಂದುಳಿದ ವರ್ಗಗಳ ಜಾತಿ ಗಣತಿಯಲ್ಲಿ ನಾಹಿಂದ, ನಾಯ್ದರ ಸೇರಿದಂತೆ 28 ಉಪಪಂಗಡಗಳು ಕ್ರಮ ಸಂಖ್ಯೆ 1561ರಲ್ಲಿ ಸವಿತಾ ಎಂದು ಬರೆಸಬೇಕೆಂದು ಸವಿತಾ ಸಮಾಜದ ಮುಖಂಡ ವಿಜಯಭಾಸ್ಕರ್ ಇಟಗಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸೆಪ್ಟೆಂಬರ್ 22ರಿಂದ ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಗಣತಿ ಪ್ರಾರಂಭವಾಗಲಿದ್ದು, ಗಣತಿಗೆ ಬರುವವರ ಗಣತಿದಾರರಿಗೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಸವಿತಾ ಎಂದು ಬರೆಸಬೇಕಿದೆ. ಹಾಜಾಮ ಎಂಬ ಪದ ನಿಷೇಧಿಸಲಾಗಿದ್ದರಿಂದ ಸವಿತಾ ಎಂದು ಬರೆಸಬೇಕೆಂದರು. ಮೈಸೂರು ಮಹಾರಾಜ ಕಾಲದಿಂದಲೂ ಸವಿತಾ ಸಮಾಜ ಅಸ್ತಿತ್ವದಲ್ಲಿದೆ. ಆದರೆ ಕ್ಷೌರಿಕ ವೃತ್ತಿಯನ್ನು ಮಾಡುವ ಹಡಪದರು ಪ್ರತ್ಯೇಕವಾಗಿ ಬರೆಸುತ್ತಿದ್ದಾರೆ. ಆಹಾರ ಪದ್ಧತಿ ಆಚರಣೆಗಳಲ್ಲಿ ಭಿನ್ನತೆ ಇದ್ದು ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳಲು ಬಯಸಿದ್ದರಿಂದ ಹಡಪದ ಎಂದು ಬರೆಸುತ್ತಿದ್ದಾರೆ. ನಮ್ಮ ಸಮಾಜ ಉಪಪಂಗಡಗಳು ಸವಿತಾ ಎಂದು ಬರೆಸಬೇಕೆಂದರು. ಗಣತಿಯಲ್ಲಿ ಅನೇಕ ಗೊಂದಲಗಳಿವೆ. ಕ್ರಿಶ್ಚಿಯನ್ ಎಂದು ಸೇರ್ಪಡೆ ಮಾಡಿರುವ ಕುರಿತು ಆಕ್ಷೇಪಣೆ ಸಲ್ಲಿಸಲಾಗಿದೆ ಎಂದರು. ಸಮಾಜ ಅಧ್ಯಕ್ಷ ವಿ ಗೋವಿಂದ ಮಾತನಾಡಿ, ನಗರದಲ್ಲಿ ಸವಿತಾ ಸಮಾಜ ಸದಸ್ಯತ್ವ ಅಭಿಯಾನ ನಡೆಸಲಾಗುತ್ತಿದೆ. ಜೊತೆಗೆ ಸಮೀಕ್ಷೆಯನ್ನು ನಡೆಸಿ ನಗರದಲ್ಲಿ ವಾಸಿಸುವ ಜನರ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದರು.
ಜನಗಣತಿ ನಡೀತಾ ಇದೆ. ನಮಗೆಲ್ಲ ಗೊತ್ತಿರುವಂತೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ವಿಶೇಷವಾಗಿ ಇದರಲ್ಲಿ 1561 ಕ್ಯಾಸ್ಟ್ಗಳನ್ನು ಉಲ್ಲೇಖ ಮಾಡಿದ್ದಾರೆ. 1561 ಕ್ಯಾಸ್ಟ್ಗಳನ್ನು ಉಲ್ಲೇಖ ಮಾಡಿದ್ದಾರೆ. ಮತ್ತು ಇನ್ನೂ ಒಂದು 4 ಶಾಸನಗಳು ಕೊಟ್ಟಿದ್ದಾರೆ. ಜಾತಿ ಗೊತ್ತಿಲ್ಲ ಅನ್ನುವಂಥದ್ದು, ಇನ್ನೊಂದು ಹೇಳಲು ಇಚ್ಛಿಸದೇ ಇರುವಂಥದ್ದು, ಇನ್ನೊಂದು ಇಷ್ಟ ಇಲ್ಲ ಅನ್ನುವಂಥದ್ದು ಕೂಡ ಇದರಲ್ಲಿ ಸೇರಿಸಿದ್ದಾರೆ. ಮತ್ತು ಈ ಒಂದು ಜಾತಿ ಸಮೀಕ್ಷೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಇದರಲ್ಲಿ 110 ಒಂದು ಬುಕ್ಲೆಟ್ ಇದೆ. ಅದರಲ್ಲಿ ಒಳ್ಳೆಯ ರೀತಿಯ ಮಾನದಂಡಗಳನ್ನು ಒಳಗೊಂಡಿರುವಂಥ ಒಂದು ಸಮೀಕ್ಷೆ ಇದೆ ಅಂತ ನಮಗೆ ನನ್ನ ಒಂದು ವೈಯಕ್ತಿಕವಾದಂಥ ಅಭಿಪ್ರಾಯ. ಆದರೂ ಕೂಡ ಕೆಲವು ನ್ಯೂನತೆಗಳು ಕೂಡ ಅದರಲ್ಲಿ ಇದ್ದಾವೆ. ಉದಾಹರಣೆ ಹೇಳಬೇಕಾದ್ರೆ 48 ಕ್ಯಾಸ್ಟ್ಗಳಿಗೆ ಕ್ರಿಶ್ಚಿಯನ್ಸ್ ಅನ್ನುವ ಶಬ್ದವನ್ನು ಸೇರಿಸಿದ್ದಾರೆ. ಅದು ನಮ್ಮ ಸವಿತಾ ಸಮಾಜ. ವಿಶೇಷವಾಗಿ ಸವಿತಾ ಸಮಾಜದ ಬಗ್ಗೆ ಉಲ್ಲೇಖ ಮಾಡಬೇಕಾದ್ರೆ ಈ ಸಮಾಜವನ್ನು ಅತಿ ಪುರಾತನದಿಂದ ನಾಯಿಂದ ಅಥವಾ ಇನ್ನೊಂದು ಪದ ಅದು ಸರ್ಕಾರ ನಿಷೇಧ ಮಾಡಿದೆ.
Incoming voice call.
ಅದನ್ನು ಗೆಜೆಟ್ನಿಂದ ತೆಗೆದು ಹಾಕಿ ಸವಿತಾ ಅನ್ನುವಂಥ ಶಬ್ದವನ್ನು ಗೆಜೆಟ್ನಲ್ಲಿ ಉಲ್ಲೇಖ ಮಾಡಿದೆ. ಅದೇ ರೀತಿಯಾಗಿ BJP ಸರ್ಕಾರ ಕೂಡ ರಾಜ್ಯ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ ಅನ್ನುವಂಥದ್ದು ಕೂಡ ಮಾಡಿದೆ. ನಮಗೆಲ್ಲ ಖುಷಿಯಾಗುವ ವಿಷಯ ಏನಂತಂದರೆ, ನಮ್ಮ ಒಂದು ಶಾಲಾ ಸರ್ಟಿಫಿಕೇಟ್ಗಳಲ್ಲಿ ನಾಯಿಂದ ಅಥವಾ ಆ ಶಬ್ದವನ್ನು ಹೇಳ್ತೀವಿ ಅಜಾಮ ಅನ್ನುವಂಥ ಅಥವಾ ಚೌರಿಕ ಅನ್ನುವಂಥ ಶಬ್ದಗಳು ನಾವು ಓದುವಂಥ ಸರ್ಟಿಫಿಕೇಟ್ನಲ್ಲಿ.
ರಾಯಚೂರು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಹಿಂದೂ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರು ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ ಬಿಜೆಪಿ ಮತ್ತು ಓಟು ಕಳ್ಳತನದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಜಿಲ್ಲೆಯಲ್ಲಿ ತಾಲೂಕು ಪಂಚಾಯಿತಿ ಬೂತ್ ಮಟ್ಟದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತಿದೆ ಎಂಬ ಬಗ್ಗೆ ನೋಡುವುದು, ಜಾಗೃತಿ ಮೂಡಿಸುವುದು ಮತ್ತು ಸಂಘಟನೆಯಲ್ಲಿ ಪದಾಧಿಕಾರಿಗಳಿಗೆ ತರಬೇತಿಯನ್ನು ಕೊಡುವಂತಹ ಕೆಲಸ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಮಾಡುತ್ತಿದ್ದೇನೆ. ಸಂಘದ ಮೂಲಕ ಸಂವಿಧಾನಬದ್ಧ ಕಾರ್ಯಗಳಿಗೆ ಒತ್ತು ಕೊಟ್ಟು ಪ್ರಚಾರ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಿದೆ ಎಂದರು. ಇನ್ನು ಚುನಾವಣೆಯಲ್ಲಿ ಮತ ಕಳ್ಳತನ ಮಾಡುವುದು, ಆಯೋಗದವರು ಸಹಾಯಕ ಮಾಡುವುದು ಇದು ನಡೆದುಕೊಂಡು ಬಂದಿದೆ. ನಿಮ್ಮ ಮನೆಯಲ್ಲಿ ಮತ ಕಳ್ಳತನ ಆಗಿದೆ, ಸರಿಪಡಿಸಿಕೊಳ್ಳಿ ಎಂದರೆ ಆಯೋಗದ ಅಧ್ಯಕ್ಷರು ಹೇಳುತ್ತಾರೆ, ಒಂದು ಅಫಿಡವಿಟ್ ಕೊಡಿ, ಕ್ರಮ ಕೈಗೊಳ್ಳುತ್ತೇವೆ ಅಂತ. ಹಾಗಿದ್ರೆ ಆಯೋಗದವರು ಸರಿಪಡಿಸಿಕೊಳ್ಳಬೇಕು. ಒಂದು ವೇಳೆ ಆಯೋಗಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲದೆ ಹೋದರೆ ಯಾಕೆ ಸ್ಪಂದನೆ ನೀಡಬೇಕು ಎಂದು ಪ್ರಶ್ನಿಸಿದರು.
ಕಾರ್ಯಕ್ರಮಗಳ ಬಗ್ಗೆ ಪ್ರಚಾರ ಪಡಿಸಬೇಕು ಅಂತ ಹೇಳಿ. ಉದಾಹರಣೆಗೆ ನಮ್ಮ ಗ್ಯಾರಂಟಿ ಸ್ಕೀಮ್ ಇದೆ. ಚುನಾವಣೆಯಲ್ಲಿ ಆಯ್ಕೆಯಾಗಿ ನಮ್ಮ ಸರ್ಕಾರ ಇವತ್ತು ಆಡಳಿತಕ್ಕೆ ಬಂದ ನಂತರ ಬರೇ 6 ತಿಂಗಳಲ್ಲಿ ರೂಪಾಯಿಯ ಬಜೆಟ್ನಲ್ಲಿ 1 ಲಕ್ಷ ಕೋಟಿ ರೂಪಾಯಿಯನ್ನ ಜನರ ಅಕೌಂಟ್ಗೆ ಹಾಕ್ತಾ ಇದ್ದೀವಿ ನಾವು ಪಾರದರ್ಶಕವಾಗಿ. ಅದರಲ್ಲಿ 1 ಲಕ್ಷ ಕೋಟಿಯಲ್ಲಿ ಅಕೌಂಟಿಗೆ ಬಂದಿರುವಂತಹ ಹಣ ಅದು ಮಾರುಕಟ್ಟೆಯಲ್ಲಿ ಚಲಾವಣೆ ಆಗ್ತದೆ, ಅದು ಅಕೌಂಟ್ ಅಲ್ಲಿ ಉಳಿಯುವುದಿಲ್ಲ. ಮಹಿಳೆಯರಿಗೆ ಪ್ರಚಾರ ಸಮಿತಿಯ ಮುಖಾಂತರ ನಾವು ರಾಜ್ಯ ಪ್ರವಾಸವನ್ನ ಕೈಗೊಳ್ತಾ ಇದ್ವಿ. ನಮ್ಮ AICC ಅವರು ಇವಾಗಲೇ ತೀರ್ಮಾನ ತಗೊಂಡಿದ್ದಾರೆ, ಪ್ರಚಾರ ಸಮಿತಿ ಅನ್ನೋದು ಬರೇ ಚುನಾವಣೆಗೆ ಮಾತ್ರ ಸೀಮಿತ ಅಲ್ಲ, ವರ್ಷದ 365 ದಿವಸ ಕೂಡ ಕೆಲಸ ಮಾಡಬೇಕು ಅಂತೇಳಿ. ಆ ಪ್ರಕಾರ ನಾವು 5 ಅಂಶಗಳನ್ನು ಇಟ್ಟುಕೊಂಡು ಪ್ರತಿ ಜಿಲ್ಲೆ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ವಿ. ಒಂದು ನಮ್ಮ ಸಂಘಟನೆ. ನಮ್ಮ ಸಂಘಟನೆಯನ್ನು ಇವತ್ತು ಜಿಲ್ಲಾ ಮಟ್ಟ, ಬ್ಲಾಕ್ ಮಟ್ಟ, ಪಂಚಾಯತ್ ಮಟ್ಟ ಮತ್ತು ಬೂತ್ ಮಟ್ಟಕ್ಕೆ ಮುಟ್ಟಬೇಕು ಅನ್ನುವಂಥ ರೀತಿಯ ಕಾರ್ಯಕ್ರಮ ನಮ್ಮದು. ಅದೇ ರೀತಿಯಾಗಿ ಇನ್ನೊಂದು ಸಂಘಟನೆಯಲ್ಲಿ ಪದಾಧಿಕಾರಿಗಳಿಗೆ ಸರಿಯಾದ ರೀತಿಯ ತರಬೇತಿಯನ್ನು ಕೊಡುವಂಥದ್ದು, ಅದು ಎರಡನೇ ಅಂಶ. ಮೂರನೇ ಅಂಶ, ನಮ್ಮ ಸಂಘಟನೆಯ ಮುಖಾಂತರ ಸಾಕಷ್ಟು ನಮ್ಮ ಸಂವಿಧಾನಬದ್ಧವಾದಂಥ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟು ಅದಕ್ಕೆ ಹೆಚ್ಚಿಗೆ ರೀತಿಯ ಪ್ರಚಾರವನ್ನು ಮಾಡಬೇಕು ಅನ್ನುವಂಥ ಇನ್ನೊಂದು ಕಾರ್ಯಕ್ರಮ. ಜೈ ಬಾಪು, ಜೈ ಭೀಮು, ಜೈ ಸಂವಿಧಾನ ಅನ್ನುವಂಥ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಕೂಡ ಹಮ್ಮಿಕೊಳ್ಬೇಕು ಅನ್ನುವಂಥ ಉದ್ದೇಶ.
ಮತ್ತೊಂದು, ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನು ಜನರಿಗೆ ಇವತ್ತು ಜನಜಾಗೃತಿ ತರುವಂಥ ಕೆಲಸ ಕಾರ್ಯ ಮಾಡಬೇಕು. ನಮ್ಮ ಗ್ಯಾರಂಟಿ ಸಮಿತಿಯ ಜೊತೆಯಲ್ಲಿ ಪ್ರಚಾರ ಸಮಿತಿ ಸೇರಿಕೊಂಡು ಪ್ರತಿಯೊಂದು ಪಂಚಾಯತ್ ಮಟ್ಟದಲ್ಲಿ ಕೂಡ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಸಮಾವೇಶವನ್ನು ಮಾಡಬೇಕು, ನಮ್ಮ ಫಲಾನುಭವಿಗಳ ಸಮಾವೇಶ ಮಾಡಬೇಕು ಅನ್ನೋಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನೋಂಥ ಉದ್ದೇಶ ಇದೆ. ಇನ್ನೊಂದು, ರಾಹುಲ್ ಗಾಂಧಿಯವರು ಯಾವ ರೀತಿ ಅವಿರತವಾದಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಸಂಬಂಧಪಟ್ಟು ಇವತ್ತು ಮತ ಕಳ್ಳತನ ಏನಾಗ್ತಾ ಇದೆ, ಅದಕ್ಕೆ ಇವತ್ತು ನಮ್ಮ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಥವಾ ಪಂಚಾಯತ್ ಮಟ್ಟದ ಎಲ್ಲ ನಾಯಕರುಗಳಿಗೆ ಕೂಡ ಅದರ ಜನಜಾಗೃತಿ ತರಬೇಕು ಅನ್ನೋಂಥ ಕಾರ್ಯಕ್ರಮಕ್ಕೋಸ್ಕರ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ.
ಕಾಯಕಯೋಗಿ ಬಸವಣ್ಣ.
ಹಿಂದುಳಿದ ವರ್ಗಗಳ ಗಣತಿಯಲ್ಲಿ ಹೂಗರ ಸಮಾಜದ ಬಾಂಧವರು ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಹೂಗರ ಎಂದು ಬರೆಸಬೇಕೆಂದು ಅಖಿಲ ಕರ್ನಾಟಕ ಹೂಗರ ಸೇವಾ ಸಂಘದ ರಾಜ್ಯ ಅಧ್ಯಕ್ಷರಾದ ಶಂಕರ ಹೂಗರ ಮನವಿ ಮಾಡಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಹೂಗರ, ಪೂಜಾರಿ, ಜೀರ, ಗುರುವ, ಪೂಜಾರ, ಪುಲಾರಿ, ಪೋಲ್ಮಾಲಿ, ಮಾಲೆಗಾರ, ತಂಬೋಲಿ ಎಂದೆಲ್ಲ ವಿವಿಧೆಡೆ ಕರೆಯಲಾಗುತ್ತಿದೆ. 12ನೇ ಶತಮಾನದಿಂದಲೂ ಬಸವಣ್ಣ ತತ್ವ ಆದರ್ಶಗಳನ್ನು ಪಾಲಿಸಿಕೊಂಡು ಕಾಯಕ ಜೀವಿಗಳಾಗಿ ಜೀವನ ಮಾಡುತ್ತಿರುವ ಹೂಗರ ಸಮಾಜ ಕುಲ ವೃತ್ತಿ ಹೂವು ಕಟ್ಟುವುದು, ಪೂಜೆ ಮಾಡುವ ಕೆಲಸ ಮಾಡುತ್ತಾ ಬಂದಿದೆ. ಗಣತಿಯಲ್ಲಿ ಧರ್ಮ ಕಾಲಂ 8ರಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ A0497ರಲ್ಲಿ ಕಡ್ಡಾಯವಾಗಿ ಹೂಗರ ಎಂದು ನಮೂದಿಸಬೇಕೆಂದರು. ಕುಲಕಸಬು ಕಾಲಂನಲ್ಲಿ ಹೂಗಾರಿಕೆ, ಪೂಜಾರಿಕೆ ಎಂದು ನಮೂದಿಸಬೇಕೆಂದರು.
ನಮ್ಮ ಜನ ಏನಿದ್ದಾರೆ, ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಏನೀಗ ಈ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಈ ಸಮೀಕ್ಷೆಯನ್ನು ಏನು ಜಾರಿಗೊಳಿಸಿದೆ, ಈ ಒಂದು ಸಂದರ್ಭದಲ್ಲಿ ಮತ್ತೆ ನಾವು ಈ ಕರ್ನಾಟಕ ಸರ್ಕಾರ ಈಗ ಈ ಜಾರಿಗೊಳಿಸಿರುವುದು ಬಹಳ ನಮಗೆ ಸಂತೋಷವನ್ನು ಉಂಟು ಮಾಡುತ್ತೆ. ಈ ಸಮೀಕ್ಷೆಯನ್ನ ಪಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದಿರ್ತಾರೆ. ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಪ್ರೀತಿಯಿಂದ ಸ್ವಾಗತಿಸಿ ಅವರಿಗೆ ಈ ನೈಜ ಜಾತಿಯನ್ನ ನಮೂದಿಸ್ತಕ್ಕಂಥದ್ದು ಬಹಳ ಮಹತ್ವದ ಕೆಲಸ. ಅದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಆಗಿದೆ. ಅದನ್ನ ಅವರೆಲ್ಲ ಮಾಡಬೇಕು. ಹಾಗಾಗಿ ನಾವು ನಮ್ಮ ಇಡೀ ಕರ್ನಾಟಕದ ಸಮಸ್ತ ಗುರವು ಅವರ ಸಮುದಾಯಗಳಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಯಾರ ಮಾತಿಗೂ ಕಿವಿ ಇಲ್ಲಿನ ಉಪನಾಮಗಳು, ನಮಗೆ ಉಪಜಾತಿ ಎಂಬುದಿಲ್ಲ. ಜ, ಗುರವ, ಗುರುವ, ಪೂಜಾರ, ಫುಲಾರಿ, ಫುಲ್ಮಾಲಿ, ತಾಂಬಲಿ, ಮಾಲೆಗಾರ, ಹೀಗೆ ಬೇರೆ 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 ರೀತಿಯಲ್ಲಿ ಉಪನಾಮಗಳನ್ನೊಳಗೊಂಡಂತೆ ನಮ್ಮ ಎಲ್ಲ ಇಡೀ ಕರ್ನಾಟಕದ ಜನ ನಮ್ಮನ್ನು ಕರೀತಾ ಇರ್ತಾರೆ. ಅದನ್ನೇ ನಾವು ಈಗ ಆ ಇರುವ ಆ ಎಲ್ಲ ಜನ ಏನ್ ಮಾಡಬೇಕು? ಈಗ ಸಮೀಕ್ಷೆಗೆ ಬಂದಂಥ ಸಂದರ್ಭದೊಳಗೆ ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬಳಸಬೇಕು ಮತ್ತು ಜಾತಿ ಕಾಲಂನಲ್ಲಿ ಈಗ ನಮಗೆ ಆಗಲೇ ಸರ್ಕಾರ ಒಂದು ಸಂಖ್ಯೆಯನ್ನು ನಿಗದಿಪಡಿಸಿದೆ. ಭೂಗಾರ ಕೋಡ್ ಸಂಖ್ಯೆ A.09497. ಇನ್ನೊಂದು ಸರಿ ನಾನು ಹೇಳ್ತಿದ್ದೀನಿ, ಕೋಡ್ ಸಂಖ್ಯೆ A0497. ಇದನ್ನ ಪ್ರತಿಯೊಬ್ಬ ಹೂಗಾರರು ಕಡ್ಡಾಯವಾಗಿ ಇದನ್ನ ನಮೂದಿಸಬೇಕು. ಇನ್ನ ಕಾಲಂ ನಮ್ಮಲ್ಲಿ ಕುಲಕಸುಬು ಅಂತ ಬಂದಂತ ಸಂದರ್ಭದಲ್ಲಿ.
ಹಿಂದುಳಿದ ವರ್ಗಗಳ ಜಾತಿ ಗಣತಿಯಲ್ಲಿ ಪಿಂಜಾರ ಸಮುದಾಯದ ಜನರು ಧರ್ಮದ ಕಾಲಂನಲ್ಲಿ ಇಸ್ಲಾಂ, ಜಾತಿ ಕಾಲಂನಲ್ಲಿ ಪಿಂಜಾರ ಎಂದು ಬರೆಸುವಂತೆ ಪಿಂಜಾರ ನಾದಫ್ ಮನ್ಸೂರಿ ಹಕ್ಕುಗಳ ಸಂಘದ ರಾಜ್ಯಾಧ್ಯಕ್ಷರಾದ ಇಮ್ರಾನ್ ಬಡೇಸಾಬ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ನಾದಫ್, ಪಿಂಜಾರ ಎಂದೆಲ್ಲ ಕರೆಸಿಕೊಳ್ಳುವ ಸಮಾಜ ಜನರು ಗಣತಿಯಲ್ಲಿ ಪಿಂಜಾರ ಎಂದು ಬರೆಸಬೇಕಿದೆ. ಕಾಲಂ 9ರಲ್ಲಿ ಪಿಂಜಾರ ಅಥವಾ ನಾದಫ್ ಎಂದು ಬರೆಸಬೇಕು. ಅನಗತ್ಯ ಗೊಂದಲಗಳಿಗೆ ಅವಕಾಶ ನೀಡದೆ ಒಂದೇ ಜಾತಿ ಉಪಪಂಗಡದ ಹೆಸರು ಬರೆಸಬೇಕೆಂದರು.
ಏನು ಹಿಂದುಳಿದ ಆಯೋಗದಿಂದ ಏನು ಸರ್ವೆ ಮಾಡ್ತಾ ಇದ್ದಾರೆ, ಆ ಸರ್ವೆಯಲ್ಲಿ ನಮ್ಮ ನದಾಫ್ ಸಮಾಜದವರು ಪಿಂಜಾರ್ ಅಥವಾ ನದಾಫ್ ಅಂತೇಳಿ ಜಾತಿ ಕಲಾಮಲ್ಲಿ ಬಳಸಬೇಕು ಮತ್ತು ಧರ್ಮ ಅಂತ ಬಂದಾಗ ಇಸ್ಲಾಮಿ ಮತ್ತು ಕುಲ ನಮ್ಮ ಕುಲ ಕಸಬು ಏನಪ್ಪ ಅಂತಂದಾಗ ಹತ್ತಿ ಶುದ್ಧಗೊಳಿಸುವುದು ಅಂತೇಳಿ, ಯಾವುದೇ ಗೊಂದಲಕ್ಕೀಡಾಗಬಾರ್ದು ಅಂತೇಳಿ ಈ ಮೂರು ಏನು ಪಾಯಿಂಟ್ಗಳಿದಾವೆ, ಸರಿಯಾದ ರೀತಿಯಲ್ಲಿ ಬರ್ಸ್ಬೇಕಂತೇಳಿ ಇದನ್ನ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಎಲ್ಲ ಸಮಾಜದವರ ಹತ್ರ ವಿನಂತಿಸಿಕೊಳ್ತೀವಿ.
ರಾಜ್ಯದಲ್ಲಿ ಪ್ರವಾಸಿ ತಾಣಗಳಲ್ಲಿ ಬೈಕು ಟ್ಯಾಕ್ಸಿ ಬಾಡಿಗೆ ನೀಡುವ ಅನುಮತಿ ರದ್ದುಪಡಿಸಲು ಒತ್ತಾಯಿಸಿ ಪತ್ರ ಚಳುವಳಿ Federation of Karnataka Auto Rickshaw Drivers Unions CITU ಸಂಯೋಜಿತ ಜಿಲ್ಲಾ ಸಮಿತಿ ಇಂದು ರಾಯಚೂರಿನ ಮುಕ್ಕರಾಮ್ ಗಂಜ್ ಪೋಸ್ಟ್ ಆಫೀಸ್ ಮುಂದೆ ಪತ್ರ ಚಳುವಳಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸಿ ತಾಣಗಳ ವೀಕ್ಷಣೆಗೆ ಹೋಗಲು ಆ ಪ್ರದೇಶದ ಖಾಸಗಿ ವ್ಯಕ್ತಿಗಳ ಮತ್ತು ಏಜೆನ್ಸಿಗಳಿಗೆ ಪರವಾನಗಿ ನೀಡಿದ್ದರಿಂದ ರಾಜ್ಯದಲ್ಲಿ ಆಟೋ ರಿಕ್ಷಾಗಳನ್ನು ನಡೆಸಿಕೊಂಡು ಜೀವನ ನಡೆಸುವ ಆಟೋ ಚಾಲಕರ ಕುಟುಂಬಗಳನ್ನು ಬೀದಿ ಪಾಲು ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡನೀಯವಾಗಿದೆ. ರಾಜ್ಯದಲ್ಲಿ ಸುಮಾರು 8 ಲಕ್ಷಕ್ಕೂ ಹೆಚ್ಚು ಆಟೋ ಚಾಲಕರು ಆಟೋಗಳನ್ನು ನಂಬಿ ಅವರು ಅವರ ಕುಟುಂಬಗಳಿವೆ. ಅಂದರೆ ರಾಜ್ಯ ಸರ್ಕಾರವು ಇತ್ತೀಚೆಗೆ ರಾಜ್ಯದ ಪ್ರವಾಸಿ ತಾಣಗಳ ಸುತ್ತಲೂ ಇನ್ವೆಂಟರಿ ವೀಕ್ಷಣೆ ಬೈಕ್ ಮತ್ತು ಟ್ಯಾಕ್ಸಿಗಳಿಗೆ ಖಾಸಗಿ ಏಜೆನ್ಸಿಗಳಿಗೆ ಅವಕಾಶ ನೀಡಿರುವುದರಿಂದ ಆಟೋ ಚಾಲಕರ ಕುಟುಂಬಗಳನ್ನು ಬೀದಿಗೆ ಬೀಳಲಿವೆ. ಕಾರಣ ರಾಜ್ಯ ಸರ್ಕಾರವು ಕೂಡಲೇ ಬೈಕ್ ಟ್ಯಾಕ್ಸಿಗಳಿಗೆ ಅನುಮತಿ ನೀಡಿರುವುದನ್ನು ರದ್ದುಪಡಿಸಬೇಕೆಂದು ಪತ್ರ ಚಳವಳಿ ಮೂಲಕ ಒತ್ತಾಯಿಸಿದರು.
ಆಗಲೇ ಬನ್ನಿ.